ನಾನು ನಿನ್ನೆನೂ ಕೂಡ ಹೇಳಿದ್ದೆ, ಕಮಲ್ ಹಾಸನ್ ಅವರು ಅವರಿಗೆ ತಮಿಳು ಭಾಷೆ ಬಗ್ಗೆ ಪ್ರೀತಿ ಇರ್ಬೋದು, ಆದರೆ ಸರಿಯಾಗಿ ಮಾಹಿತಿ ಇಲ್ಲದೇ ಈ ರೀತಿ ಹೇಳಿಕೆ ಕೊಟ್ಟಿರ್ತಕ್ಕಂಥದ್ದು ಅಕ್ಷಮ್ಯ ಅಪರಾಧ. ಉದ್ದಟತನವನ್ನು ಬಿಟ್ಟು ಕ್ಷಮೆನ ಯಾಚಿಸಬೇಕು ಅಂತೇಳಿ ನಾನು ಕೂಡ ಹೇಳಿದ್ದೆ. ರಾಜ್ಯದ ಜನರದ ಅಪೇಕ್ಷೆನೂ ಕೂಡ ಅದೇ ಇತ್ತು. ಇವತ್ತು ಉಚ್ಚ ನ್ಯಾಯಾಲಯವು ಕೂಡ ಹೇಳಿರ್ತಕ್ಕಂಥದ್ದು ಸ್ವಾಗತಾರ್ಹ. ಈಗಲಾದರೂ ಕೂಡ ತಮ್ಮ ಆಗಿರ್ತಕ್ಕಂಥ ತಪ್ಪನ್ನು ತಿದ್ಕೋಬೇಕು, ಕ್ಷಮೆನ ಯಾಚಿಸಬೇಕು. Thank you.
ಸಾಕಷ್ಟು ವಿರೋಧ ಇದ್ರು ಕೂಡ ಅವ್ರು ಕ್ಷಮೆ ಕೇಳ್ತಾ ಇಲ್ಲ.
ಹೈಕೋರ್ಟ್ ಹೇಳಿದೆ, ಕಾದ್ ನೋಡೋಣ ಏನು ಮಾಡ್ತಾರೆ ನೋಡೋಣ. ನಾನು ನಿನ್ನೆನೂ ಕೂಡ ಹೇಳಿದ್ದೆ, ಕಮಲ್ ಹಾಸನ್ ಅವರು ಅವರಿಗೆ ತಮಿಳು ಭಾಷೆ ಬಗ್ಗೆ ಪ್ರೀತಿ ಇರ್ಬೋದು, ಆದರೆ ಸರಿಯಾಗಿ ಮಾಹಿತಿ ಇಲ್ಲದೇ ಈ ರೀತಿ ಹೇಳಿಕೆ ಕೊಟ್ಟಿರ್ತಕ್ಕಂಥದ್ದು ಅಕ್ಷಮ್ಯ ಅಪರಾಧ. ಉದ್ದಟತನವನ್ನು ಬಿಟ್ಟು ಕ್ಷಮೆನ ಯಾಚಿಸಬೇಕು ಅಂತೇಳಿ ನಾನು ಕೂಡ ಹೇಳಿದ್ದೆ. ರಾಜ್ಯದ ಜನರದ ಅಪೇಕ್ಷೆನೂ ಕೂಡ ಅದೇ ಇತ್ತು. ಇವತ್ತು ಉಚ್ಚ ನ್ಯಾಯಾಲಯವು ಕೂಡ ಹೇಳಿರ್ತಕ್ಕಂಥದ್ದು ಸ್ವಾಗತಾರ್ಹ. ಈಗಲಾದರೂ ಕೂಡ ತಮ್ಮ ಆಗಿರ್ತಕ್ಕಂಥ ತಪ್ಪನ್ನು ತಿದ್ಕೋಬೇಕು, ಕ್ಷಮೆನ ಯಾಚಿಸಬೇಕು. Thank you.
ಸಾಕಷ್ಟು ವಿರೋಧ ಇದ್ರು ಕೂಡ ಅವ್ರು ಕ್ಷಮೆ ಕೇಳ್ತಾ ಇಲ್ಲ.
ಹೈಕೋರ್ಟ್ ಹೇಳಿದೆ, ಕಾದ್ ನೋಡೋಣ ಏನು ಮಾಡ್ತಾರೆ ನೋಡೋಣ.